Hi friends, welcome to my YouTube channel. ಇವತ್ತು ನಾನು ಕಿಚಡಿ ಮಾಡೋದನ್ನು ತೋರಿಸ್ತೀನಿ. ಎಲ್ಲ ತರಕಾರಿ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ, ಹಸಿ ಶುಂಠಿ, ಜೀರಿಗೆ ಎಲ್ಲ ಒಗ್ಗರಣೆ ಹಾಕಿ ಫ್ರೈ ಮಾಡಿ ಆಮೇಲೆ ತರಕಾರಿ ಹಾಕಿದ್ದೀನಿ. ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ ಮತ್ತು ಸ್ವಲ್ಪ ಕೋಸು ಹಾಕಿದ್ದೀನಿ. ಅದೆಲ್ಲ ಹಾಕಿ ಸ್ವಲ್ಪ ಹೊತ್ತಾಗೆ ಫ್ರೈ ಮಾಡಬೇಕು ಸ್ವಲ್ಪ. ಈಗ ನೋಡಿ, ಸ್ವಲ್ಪ ಹೊತ್ತು ಫ್ರೈ ಆಗ್ತಾಯಿದೆ ಅದು. 2 ಟೊಮೊಟೊ ಹೆಚ್ಚಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತೀನಿ. 2 ಚಿಕ್ಕ ಟೊಮೊಟೊ ಸಾಕು. ಅದು ಟೊಮೊಟೊ ಹಾಕಿ ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು, ಸ್ವಲ್ಪ ಹಾಗೆ ಒಂದೆರಡು ನಿಮಿಷ. ನೋಡಿ, ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ಅರ್ಧ ಗ್ಲಾಸ್, ಇದರಿಂದ ಅರ್ಧ ಗ್ಲಾಸ್ ಹೆಸರುಬೇಳೆ, ಅರ್ಧ ಗ್ಲಾಸ್ ಅಕ್ಕಿ. ಇದನ್ನು ಚೆನ್ನಾಗಿ 4-5 ಸಲ ತೊಳೆದಿಟ್ಟಿದ್ದೀನಿ. ನೋಡಿ, ಇದು ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಎಲ್ಲ ತರಕಾರಿ ಅದರಲ್ಲೇ ಇದು ತೊಳೆದಿಟ್ಟಿರ್ತೀನಲ್ಲ ಅಕ್ಕಿ ಮತ್ತು ಹೆಸರುಬೇಳೆ, ಅದನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕೆಲ್ಲ ಮಿಕ್ಸ್ ಆಗೋವಾಗೆ. ನೋಡಿ, ಚೆನ್ನಾಗಿ 1 ನಿಮಿಷ 2 ನಿಮಿಷ ಬಿಡಬೇಕಷ್ಟೇ. ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನೀರು ಹಾಕಬೇಕು. ಈಗ ನೋಡಿ, ನಾನು ಅರಿಶಿನ ಪುಡಿ ಹಾಕ್ತೀನಿ. ಇದಕ್ಕೆ ಅರಿಶಿನ ಪುಡಿ ಹಾಕಿದ್ದೀನಿ. 1 ಸ್ಪೂನು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ, ಚಿಲ್ಲಿ ಪೌಡರ್, ಮತ್ತು ಒಂದು ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ, ಸ್ವಲ್ಪ ಮಸಾಲೆಗಂತ. ಇದು ಎವರೆಸ್ಟ್ ಗರಂ ಮಸಾಲ ತಂದಿರ್ತೀನಿ ನಾನು. ನೋಡಿ, ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ ನೋಡಿ. ಈಗ ಸಾಲ್ಟ್ ಹಾಕ್ಕೋಬೇಕು. 1 ಸ್ಪೂನ್ ಸಾಲ್ಟ್ ಹಾಕ್ಕೊತೀನಿ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ನೀರು ಹಾಕ್ಕೋಬೇಕು. ನೋಡಿ, ಈ ಗ್ಲಾಸಿಂದ 3 ಗ್ಲಾಸ್ ನೀರು ಹಾಕ್ಕೊತೀನಿ. 3 ಗ್ಲಾಸ್ ನೀರು ಹಾಕ್ಕೋಬೇಕು. ಬೇಕಂದರೆ ಕೆಲವ್ರಿಗೆ ಇನ್ನೂ ಮೆತ್ತಗೆ ಬೇಕಂದರೆ 4 ಹಾಕ್ಕೋಬೇಕು, 4 ಗ್ಲಾಸು. ನಾನು 3 ಗ್ಲಾಸ್ ಹಾಕ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ಕುಕ್ಕರ್ ಮುಚ್ಚಳನ್ನು ಮುಚ್ಚಿಡಬೇಕು. ಆಮೇಲೆ 3ರಿಂದ 4 ವಿಸಿಲ್ ಆದರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ಅಷ್ಟಕ್ಕೆ ಒಂದು 10 ನಿಮಿಷ 5 ನಿಮಿಷದಲ್ಲೇ ಆಗುತ್ತೆ ವಿಸಿಲ್, ತುಂಬ ಬೇಗ ಆಗುತ್ತೆ ಇದು. ಯಾರಾದರೂ ಗೆಸ್ಟ್ ಬಂದರೆ ಇದ್ದಕ್ಕಿದ್ದಂತೆ ಅಡುಗೆ 10 ನಿಮಿಷದಲ್ಲೇ ಮಾಡಿಕೊಡ್ಬೋದು. ನೋಡಿ, ವಿಸಿಲ್ ಆಗ್ತಾಯಿದೆ. ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ ನೋಡಿ, ಮಾಡಿ ನೋಡಿ ಒಂದು ಸಲ. ಒಂದು 5 ನಿಮಿಷದಲ್ಲೇ ಆಗಿಬಿಡುತ್ತೆ ಇದು. ಚಿಕ್ಕ ಕುಕ್ಕರಲ್ಲಿ ಬೇಗನೆ ಆಗುತ್ತೆ. ನೋಡಿ, ಈಗ ಆಗ್ತಾಯಿದೆ ವಿಸಿಲ್ಲು. 3ರಿಂದ 4 ವಿಸಿಲ್ ಸಾಕು. ಆಮೇಲೆ ಗ್ಯಾಸ್ ಆಫ್ ಮಾಡಿ ಒಂದು 5-10 ನಿಮಿಷ ಬಿಡಬೇಕು. ನೋಡಿ, ವಿಸಿಲ್ ಆಗ್ತಾಯಿದೆ. ಒಂದು 4 ವಿಸಿಲ್ ಆದವು, ನಾನು ಆಫ್ ಮಾಡಿದ್ದೀನಿ ಗ್ಯಾಸು. ಒಂದು 5 ನಿಮಿಷ 10 ನಿಮಿಷ ಬಿಡಬೇಕು. ಆಮೇಲೆ ಈಗ ತೆಗಿತಾ ಇದ್ದೀನಿ ನೋಡಿ, ಮುಚ್ಚಳ ತೆಗೆದ್ರೆ ಹೇಗಾಗಿರುತ್ತೆ, ತುಂಬ ಚೆನ್ನಾಗಾಗಿದೆ ನೋಡಿ, ಹೀಗಾಗಿದೆ. ಬೇಗನೆ ಆಗುತ್ತೆ ಇದು. ಇದರಲ್ಲಿ ಇಬ್ಬರು ಊಟ ಮಾಡ್ಬೋದು ಆರಾಮಾಗಿ. ನೋಡಿ, ಒಂದು ಚಿಕ್ಕ ಗ್ಲಾಸಿಂದ ಮಾಡಿದರೆ ಎಷ್ಟೊಂದಾಗಿದೆ. ತರಕಾರಿ ಎಲ್ಲ ಹಾಕಿದ್ದೀವಲ್ಲ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ತುಂಬ ಈಸಿ. ಆಫೀಸಿಂದ ಬಂದಮೇಲೆ ಟಯರ್ಡ್ ಆಗಿರುತ್ತಲ್ಲ, ಆವಾಗ ಜಾಸ್ತಿ ಟೈಮ್ ಹಿಡಿಯಲ್ಲ ಇದು, ಬೇಗನೆ ಮಾಡ್ಬೋದು. ಒಂದು 10 ನಿಮಿಷದಲ್ಲೇ ಆಗುತ್ತೆ, ಬಿಸಿ ಬಿಸಿ ತಿನ್ಬೋದು. ನೋಡಿ, ನಾನೀಗ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹಾಗೆ ಸಂಡಿಗೆ ಕರೆದಿದ್ದೆ ನಾನು, ಸಂಡಿಗೆ ಬೋಟಿ ಅವೆಲ್ಲ ಕರೆದಿದ್ದೆ. ಸಂಡಿಗೆನೂ ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಪನ್ನೀರ್ ಬೆಂಡೆಕಾಯಿ ಪಲ್ಯ ಕೂಡ ಹಾಕ್ಕೊಂಡಿದ್ದೆ.
ನೋಡಿ, ಇಷ್ಟು ಚೆನ್ನಾಗಾಗಿದೆ ಟೇಸ್ಟು. ನೋಡ್ತಾ ಇದ್ದೀನಿ ಈಗ, ತುಂಬ ಸೂಪರಾಗಿದೆ. ನೀವು ಮಾಡಿ ನೋಡಿ. ನೋಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪನ್ನೀರ್ ಒಂದೆರಡು ಪೀಸು ಬೆಂಡೆಕಾಯಿ ಹಾಕ್ಕೊಂಡು, ಬೆಂಡೆಕಾಯಿ ಪಲ್ಯ ಹಾಕ್ಕೊಂಡು ಊಟ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ನೋಡ್ತಾಯಿರಿ.